ನಮ್ಮ ತಾಲೂಕಿನ ಸಾಮಾನ್ಯ ಮಾಹಿತಿಯನ್ನು ಹೇಳಕ್ ಬಯಸ್ತಾ ಇದ್ದೇನೆ. ನಮ್ಮ ತಾಲೂಕು ಉತ್ತರ ಒಣವಲಯ ಮೂರನೇ ಝೋನಲ್ಲಿ ಬರುತ್ತದೆ. ಅದರಲ್ಲಿ ಒಟ್ಟು 95 ಹಳ್ಳಿಗಳು ನಮ್ಮ ಸಿಂದಗಿ ತಾಲೂಕಿನಲ್ಲಿ ಬರ್ತವೆ. ಅದರಾಗ ಮುಖ್ಯವಾಗಿ ಆಲ್ಮೇಲ್ ಮತ್ತು ಸಿಂದಗಿ ಎರಡು ಹೋಬಳಿಗಳು ಬರ್ತವೆ ಸರ್. ಮತ್ತು ಭೌಗೋಳಿಕ ವಿಸ್ತೀರ್ಣ ನೋಡಿದ್ರೆ 1,74,150 ಹೆಕ್ಟರ್ ಭೌಗೋಳಿಕ ವಿಸ್ತೀರ್ಣ ಇದೆ ಸರ್. ಅದ್ರಾಗ ಸಾಗುವಳಿ ಕ್ಷೇತ್ರ 1,48,520 ಹೆಕ್ಟರ್ ಅದ ಸರ್. ಅದರಲ್ಲಿ ನೀರಾವರಿ ಕ್ಷೇತ್ರ 98,318 ಹೆಕ್ಟರ್ ನೀರಾವರಿ ಕ್ಷೇತ್ರ ಇದೆ ಸರ್. ನಮ್ಮ ತಾಲೂಕಿನ ವಾರ್ಷಿಕ ಮಳೆ ಸರಾಸರಿ ತಗೊಂಡ್ರೆ 568 mm ವಾರ್ಷಿಕ ಮಳೆ ಇದೆ ಸರ್. ಮುಖ್ಯವಾಗಿ ನಮ್ಮ ತಾಲೂಕಿನ ಒಟ್ಟು ರೈತರ ಸಂಖ್ಯೆ 60,139 ಏನಪ್ಪ ಅಂದ್ರೆ ರೈತರ ಸಂಖ್ಯೆ ಇದೆ ಸರ್. ಅದರಲ್ಲಿ ಮುಖ್ಯವಾಗಿ ಸಣ್ಣ ರೈತರು ಮತ್ತು ಅತಿ ಸಣ್ಣ ರೈತರು ಜಾಸ್ತಿ ಇದ್ದಾರೆ ಸರ್. ಇನ್ನು ನಾವು ಸಿಂದಗಿ ಹೋಬಳಿಯಲ್ಲಿ ತಗೊಂಡ್ರೆ ನಮ್ಮ 34,000 ರೈತರು, 34,375 ರೈತರು ಸಿಂದಗಿ ಹೋಬಳಿಯಲ್ಲಿ ರೈತರ ಸಂಖ್ಯೆ ಇದೆ ಸರ್ ನಮ್ಮ ಫ್ರೂಟ್ಸ್ ಐಡಿ ಪ್ರಕಾರ. ಅದೇ ರೀತಿಯಾಗಿ ಆಲ್ಮೇಲದಲ್ಲಿ 25,764 ರೈತರ ಸಂಖ್ಯೆ ಇದೆ ಸರ್. ಈಗ ನಾವು ಮಳೆ ಮಳೆ ಪ್ರಮಾಣ ನಾವು ನೋಡಿದಾಗ ಸರ್, ನಮ್ಗೆ ಇಲ್ಲಿವರೆಗೆ ನಮ್ಗೆ ಅವರೇ ನಾರ್ಮಲ್ ಆಗಿ ರೈನ್ಫಾಲ್ ಬರಬೇಕಾಗಿದ್ದು 410 mm ಮಳೆ ಬರ್ಬೇಕಾಗಿತ್ತು ಸರ್.
ಮಳೆ ಪ್ರಮಾಣ.
ನಮ್ದು ನಾರ್ಮಲ್ ಆಗಿತ್ತು ಸರ್. ಆದರೆ ನಮ್ಗೆ ಏನಪ್ಪ ಅಂದ್ರೆ 617 mm ಮಳೆ ಏನಪ್ಪ ಅಂದ್ರೆ ಬಂದಿದೆ ಸರ್. ಹಂಗಾಗಿ ಸುಮಾರು 50% ಹೆಚ್ಚುವರಿ ಮಳೆ ನಮ್ಗೆ ಬಂದಿದೆ ಸರ್ ನಮ್ಮ ತಾಲೂಕಿಗೆ.
ಯಾವ ತಿಂಗಳಲ್ಲಿ? ಆಗಸ್ಟ್ ತಿಂಗಳಲ್ಲಿ ಇರ್ಬೋದು.
ಹಾಂ ಸರ್, ಆಗಸ್ಟ್ ತಿಂಗಳು ಹಿಡ್ಕೊಂಡು ಇಲ್ಲಿವರೆಗೆ ಸರ್.
ಇಲ್ಲಿವರೆಗೆ.
ಹಾಂ ಸರ್, ಸುಮಾರು 50% ನಮ್ಗೆ ಏನಪ್ಪ ಅಂದ್ರೆ ಹೆಚ್ಚುವರಿ ಮಳೆ ಬಂದಿದೆ ಸರ್. ವಾಡಿಕೆ ಮಳೆಗಿಂತ ನಮ್ಮ ಮಳೆ ಏನಪ್ಪ ಅಂದ್ರೆ ಹೆಚ್ಚುವರಿ ಆಗಿದೆ ಸರ್.
ಸೋಯಿಂಗ್
ನಮ್ದು ಬಿತ್ತನೆ ಕ್ಷೇತ್ರ ನೋಡಿದಾಗ ಸರ್, ಮುಖ್ಯವಾಗಿ ನಮ್ಮ ತಾಲೂಕಿನಲ್ಲಿ ಏನಪ್ಪಾ ಅಂದ್ರೆ ತೊಗರಿ, ಹತ್ತಿ ಮತ್ತು ಕಬ್ಬು ಮೂರು ಮುಖ್ಯ ಬೆಳೆ ಅದಾವ ಸರ್. ಮೂರು ಅದರಲ್ಲಿ ಏನಪ್ಪಾ ಅಂದ್ರೆ ನಮ್ಗೆ ನಾವು ತೊಗರಿಯಲ್ಲಿ ಸುಮಾರು 52,000 ಹೆಕ್ಟರ್ ಅನ್ನೋ ಗುರಿಯನ್ನು ಹೊಂದಿದೆ ಸರ್. ಅದ್ರಾಗ ನಮ್ಗೆ 26,000 ಹೆಕ್ಟರ್ ಅಷ್ಟೇ ಬಿತ್ತನೆ ಆಗಿದೆ ಸರ್. ತೊಗರಿ ಬಿತ್ತನೆ ಕ್ಷೇತ್ರ ಈ ವರ್ಷ ಕಡಿಮೆ ಆಗೈತೆ ಸರ್. ಅದರ ಜೊತೆಗೆ ಏನಪ್ಪಾ ಅಂದ್ರೆ ಈಗ ಹತ್ತಿಯಲ್ಲಿ ಸರ್, ಹತ್ತಿಯಲ್ಲಿ 41,000 ಹೆಕ್ಟರ್ ನಾವು ಏನಪ್ಪಾ ಅಂದ್ರೆ ಬಿತ್ತನೆ ಗುರಿಯನ್ನು ಹೊಂದಿದ್ದೇವೆ ಸರ್. ಅದ್ರಾಗ 52,782 ಹೆಕ್ಟರ್ ಬಿತ್ತನೆ ಆಗಿದೆ ಸರ್. ಅಂದ್ರೆ ನಮ್ಗೆ ತೊಗರಿಯಲ್ಲಿ ಕಡಿಮೆ ಆಗಿ ಹತ್ತಿಯಲ್ಲಿ ಏನಪ್ಪಾ ಅಂದ್ರೆ ಬಿತ್ತನೆ ಕ್ಷೇತ್ರ ಜಾಸ್ತಿ ಆಗಿದೆ ಸರ್. ಇನ್ನು ಕಬ್ಬಿನಲ್ಲಿ ನಮ್ಗೆ ಏನಪ್ಪಾ ಅಂದ್ರೆ ಬಿತ್ತನೆ ಕ್ಷೇತ್ರ ಜಾಸ್ತಿ ಆಗಿದೆ ಸರ್. ಸುಮಾರು 25,448 ಹೆಕ್ಟರ್ ಬಿತ್ತನೆ ಆಗಿದೆ ಸರ್. ಸರ್,
ಮತ್ತು ಅದನ್ನ ಈಗ ಆಲ್ರೆಡಿ ಅದು ಸ್ವಲ್ಪ ಬ್ರೀಫ್ ಆಗಿ.
ಎಸ್ ಸರ್, ನಮಗ ಮುಖ್ಯವಾಗಿ ಸರ್ ಭೀಮಾ ರಿವರ್ ಅಲ್ಲಿ ಬೆಲ್ಟ್ನಲ್ಲಿ ಆಲ್ಮೇಲ್ ವಲಯದಲ್ಲಿ ಏನೋ ಸರ್, ಅಲ್ಲಿ ಭೀಮಾ ರಿವರ್ ಬೆಲ್ಟ್ ಒಂದು ಬೆಳೆ ಹಾನಿ ಕ್ಷೇತ್ರ 764 ಹೆಕ್ಟರ್ ಏನಪ್ಪಾ ಅಂದ್ರೆ ಬೆಳೆ ಹಾನಿ ಆಗಿದೆ ಸರ್. ಅದು ಈಗ ಆಲ್ರೆಡಿ ಸರ್ವೆ ಆಗಿದೆ ಸರ್. ಸರ್ವೆ ಆಗಿದೆ. ಈಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ ರೈತರು ಅದು ಬಿಟ್ಟು ಭೀಮಾ ರಿವರ್ ಬಿಟ್ಟು ಏನಪ್ಪಾ ಅಂದ್ರೆ ಹೆಚ್ಚಿಗೆ ಮಳೆ ಆಗಿದ್ದು ಕ್ಷೇತ್ರಗಳು ಏನಪ್ಪಾ ಅಂದ್ರೆ ಇದು ಇತ್ತು ಸರ್. ಅಂದ್ರೆ ರೈತರುಗಳು ಅರ್ಜಿನೂ ಬಂದಿದ್ದು. ಆಮೇಲೆ ನಾವು ಪ್ಲಾಟ್ ವಿಸಿಟ್ ಹೋದಾಗ ಬೆಳೆ ಹಾನಿ ಆಗಿದೆ ಸರ್.
ಮತ್ತು ಹೆಚ್ಚುವರಿಯಾಗಿ ಏನಪ್ಪಾ ಅಂದ್ರೆ ನಾವು ಟೋಟಲ್ 1360 ಹೆಕ್ಟರ್ ನಾವು ಆಲ್ಬಾವಿದಲ್ಲಿ ಕೊಟ್ಟಿವಿ ಸರ್. ಸಿಂದಗಿಯಲ್ಲಿ ಆ ಥರ ಏನೋ ಕಂಪ್ಯಾರಿಟಿವ್ಲಿ ಹಾನಿ ಆಗಿಲ್ಲ ಸರ್.
ಕಡಿಮೆ.
ಸುಮಾರು ಒಂದು ಅಲ್ಲಿ ಏನಪ್ಪಾ ಹಳ್ಳದ ದಂಡಿ ಮತ್ತು ಏನಪ್ಪಾ ಅಂದ್ರೆ ತಗ್ಗು ಪ್ರದೇಶ ಏನದ ಸರ್, ಅಂತ ಸುಮಾರು ಒಂದು 404 ಹೆಕ್ಟರ್.
ಅದು ತಂಡ ರಚನೆ ಮಾಡಿ ಅದನ್ನ ಸರ್ವೆ ಆಗಿದೆ.
ಈಗಾಗಲೇ ಮಾನ್ಯ ತಹಸೀಲ್ದಾರ್ ಸಾಹೇಬರು ಸರ್ ಒಂದು ಏನಪ್ಪಾ ಅಂದ್ರೆ ಜಂಟಿ ಸರ್ವೆ ಕೃಷಿ ಕಂದಾಯ ತೋಟಗಾರಿಕೆ ಇಲಾಖೆ ಜಂಟಿ ಸರ್ವೆ ಆರ್ಡರ್ ಮಾಡ್ಯಾರ ಸರ್.
ಓಕೆ, ರೈಟ್.
ಈಗ ಜಂಟಿ ಸರ್ವೆ ನಡೀತಾ ಇದೆ ಸರ್.
ನಡಿ ನಡಿ, ಎಂದು ಮುಗಿಸ್ತೀರಿ?
ಸರ್, ಇನ್ನೊಂದು ಒಂದು ವಾರ ಬೇಕು ಸರ್.
ಒಂದು ವಾರದಾಗ ಕಂಪ್ಲೀಟ್ ಆಗುತ್ತೆ.
ಒಂದು ವಾರ. Yes sir.
Right.
ಇದರವರೆಗೆ 26 ಈಗ ದೊಡ್ಡ ಜಾನುವಾರುಗಳು ತಿಳ್ಕೊಂಡವು.
ಹಾಂ ಹಾಂ,
ಅವಕ್ಕೆಲ್ಲ ಈಗ ಪರಿಹಾರ ಮೊನ್ನೆ ಬಿಡುಗಡೆ ಆಗಿತ್ತು ಸರ್.
ಎಷ್ಟು ಆಗೈತಿ?
ಈಗ ಅದು ಬಿಡುಗಡೆ ಡಿಸ್ಟಿಕ್ ಲೆವೆಲ್ ಆಗಿ ಸರ್. ನಮಗೆ ಲಿಸ್ಟ್ ಕೇಳಿದಾರೆ ಸರ್, ಲಿಸ್ಟ್ ಕಳಿಸಿದ್ವಿ ನಾವು ಡಿಸ್ಟಿಕ್ ಆಫೀಸ್.
ಹ್ಞೂ,
15,000 ರೂಪಾಯಿ ಬರ್ತದೆ ಸರ್ ಒಂದು ದನಕ್ಕೆ.
15,000 ರೂಪಾಯಿ.
ಈಗ ನೀವು ಏಸ್ ಲಿಸ್ಟ್ ಕಳಿಸಿರಿ ಸರ್, ಏಸ್ ಸತ್ತಾವತ್ ಬಂದಾವ ನಿಮ್ಮಲ್ಲಿ ಅಂತಾವ?
ಅದೇ 26 ಸರ್.
26 ದೊಡ್ಡ ಜಾನುವಾರುಗಳು.
ಹಾಂ, 26. ಈ ಏಪ್ರಿಲ್ 25ರಿಂದ ಆಗಸ್ಟ್ 25ರವರೆಗೆ 26 ದೊಡ್ಡ ಜಾನುವಾರುಗಳು ಸತ್ತಾವ ಸರ್. ಆಮೇಲೆ ಅದೇ ರೀತಿ ಈಗ ಮೇಕೆ ಕುರಿ ತಿಳ್ಕೊಂಡಾಗ ಅವಕ್ಕೆ 7,500 ರೂಪಾಯಿ ಅದ ಸರ್ ಒಂದು ವರ್ಷ ಮೇಲ್ಪಟ್ಟಿದ್ರೆ.
ಹ್ಞೂ ಹ್ಞೂ,
ಆಮೇಲೆ ಅಕಸ್ಮಾತ್ ಒಂದು ವರ್ಷ ಕೆಳಗಡೆ ಇದ್ರೆ ಅವಕ್ಕೆ 5,000 ರೂಪಾಯಿ.
ಅವು ಎಷ್ಟು ಆಗ್ಯಾವ್ರಿ ಪ್ರಕರಣ ಇಲ್ಲಿ?
ಅವು ಈಗ ಈ ತಿಂಗಳು 7 ಆಗ್ಯಾವ ಸರ್.
ಅಪ್ ಟು ಏಪ್ರಿಲಿಂದ ಇಲ್ಲಿವರೆಗೆ 31.
31 ಆಗ್ಯಾವ.
ಅವಕ್ಕೆಲ್ಲ ಪರಿಹಾರ ವಿತರಣೆ ಆಗ್ಯದ್ರಿ?
ಹಾಂ, ಅವು ಡೈರೆಕ್ಟ್ ನಮಗೆ ಅವ್ರ ಅಕೌಂಟಿಗೆ ಜಮಾ ಆಗ್ತೈತೆ ಸರ್.
ಹಾಂ
ಅದು ನಾವು ರಿಪೋರ್ಟ್ ಬೆಂಗಳೂರು ಕಳಿಸಿರ್ತೀವಿ ಸರ್, ಶೀಪ್ ಬೋರ್ಡಿಗೆ ಕಳಿಸಿರ್ತೀವಿ.
ಹಾಂ, ಪ್ರಪೋಸಲ್ ಹೋಗಿರುತ್ತೆ ಸರ್. ರೈಟ್.
ಆಮೇಲೆ ಅದೇ ರೀತಿ ಈಗ ವಿವಿಧ ಲಸಿಕೆಗಳು ನಾವು ಮಾಡ್ತಾ ಇದ್ದೇವೆ ಈಗ ಜಾನುವಾರುಗಳಲ್ಲಿ. ಅದರಲ್ಲಿ ಕಾಲುಬಾಯಿ ಲಸಿಕೆ, ಆಮೇಲೆ ಚರ್ಮಗಂಟು ರೋಗದ ಲಸಿಕೆ, ಆಮೇಲೆ PPR ಲಸಿಕೆ ಮತ್ತು ಕರಳುಬೇನೆ ಲಸಿಕೆ. ಈಗ ಕಾಲುಬಾಯಿ ಲಸಿಕೆ ನಾವು 17,796 ಗುರಿ ಇತ್ತು, ಅದ್ರಾಗ 16,581 ಮಾಡಿದ್ದೀವಿ ಸರ್, 93% ಆಗಿದೆ. ಆಮೇಲೆ PPR ಲಸಿಕೆ 41,963 ಇತ್ತು ಸರ್ ಟಾರ್ಗೆಟ್, ಅದ್ರಾಗ 40,535 ಮಾಡಿದ್ವಿ ಸರ್, 96% ಆಗಿದೆ. ಅದೇ ರೀತಿ ಈಗ ನೀವು ಅಗಳೇ ಹೇಳಿದ್ರಲ್ಲ ಸರ್, ಪ್ರಾಣಿಜನ್ಯ ರೋಗಗಳು, ಅದ್ರಾಗ ರೇಬೀಸು ಬರ್ತದೆ ಸರ್.
ಹಾಂ, ರೇಬೀಸ್ ಹೌದು.
ಅದು 3 ಇದು ಇತ್ತು ಸರ್ ಜನರಲ್ ಅವೇರ್ನೆಸ್ ಕ್ಯಾಂಪು.
ಹ್ಞೂ,
ಅದು ಈ ತಿಂಗಳು ನಾವು 3 ಮಾಡಿದ್ವಿ ಸರ್. ಒಂದು ಕೋರಳಿಗೆ, ಒಂದು ಇಲ್ಲಿ ಲೋಕಲ್ ಹೈಸ್ಕೂಲಲ್ಲಿ ಎಲ್ಲ ಅವೇರ್ನೆಸ್ ಕ್ಯಾಂಪ್ ಮಕ್ಕಳಿಗೆ ಮಾಡಿದ್ವಿ.
ಮಾಡ್ರಿ, ಇದೊಂದು ಮಾಡ್ರಿ. ನೀವು DC ಸಾಹೇಬ್ರು ಹೇಳಿದಾರೆ, ಎಲ್ಲ ಬೀದಿಗಳ ನಾಯಿಗಳಿಗೆ ಒಂದು ವ್ಯಾಕ್ಸಿನೇಷನ್ ಪ್ರಿಕಾಷನ್ ಮಾಡುವಂಥದ್ದು ಪ್ಲ್ಯಾನ್ ಮಾಡಿ.
ಹಾಂ ಸರಿ ಸರ್, ಅದು ಪ್ಲ್ಯಾನ್ ಮಾಡಿ ಒಂದು ಕಾಪಿ ಕೊಡ್ತೀವಿ ನಿಮ್ಗೆ, ಯಾವ ಡೇಟಿಗೆ ಯಾವ ಹಳ್ಳಿ ಒಳಗೆ.
ನಮ್ಮ ಗ್ರಾಮ ಪಂಚಾಯತಿ ಇವರಿಗೆ ಹೇಳಿದೆವು, ಎಲ್ಲ ಗ್ರಾಮ ಪಂಚಾಯತಿಗೆ ಹೇಳಿ ಅವರು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಒಂದು ಸರ್ಕಾರದವನ್ನು ತೊಗೊಂಡು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಮಾಡುವಂಥ ವ್ಯವಸ್ಥೆ ಮಾಡಬೇಕು.
ಅಲ್ಲ, ನೀವು ಶೆಡ್ಯೂಲ್ ಮಾಡಿ ಕೊಡಿ, ನಾ ಹೇಳ್ತೇನೆ.
ಹಾಂ ಸರಿ.
ಓಕೆ, ಮೊದಲು ನಿಮ್ಮ ಫೋನ್ಗಳನ್ನು ಆನ್ ಇಡಬೇಕು.
ಫೋನ್ ಸ್ವಿಚ್ ಆಫ್ ಇಡ್ತೀರಂತ ಒಂದು ದೂರ ಇರೋದ್ರಿಂದ ನೀವು ಮೊದಲು ಫೋನ್ ಆನ್ ಇಡಬೇಕು. ನಿಮ್ಮ ಇಲಾಖೆಗೆ ಬಂದಂತ 2025-26ನೇ ಆಸ್ ಪರ್ ಲಿಂಕ್ ಡಾಕ್ಯುಮೆಂಟ್ ಪ್ರಕಾರ ನಿಮ್ಮ ಒಂದು ಪ್ರೋಗ್ರಾಮನ್ನು ನಿರಂತರವಾಗಿ ಅನುದಾನ ಲ್ಯಾಪ್ಸ್ ಆಗದೆ ಅಂತ, ವ್ಯತ್ಯಯ ಆಗದೆ ಅಂತೆ ನೀವನ್ನ ಕ್ರಮವನ್ನು ಮಾಡಬೇಕು. ಮತ್ತು ಅನ್ನದ PRDಗೆ ಸಂಬಂಧಪಟ್ಟ ಸಿವಿಲ್ ಕಾಮಗಾರಿಗಳನ್ನು ಕೂಡಲೇ ನೀವು ಎಸ್ಟಿಮೇಟ್ ಮಾಡಿ ಅದನ್ನು ಪ್ರಾರಂಭ ಮಾಡುವಂಥ ವ್ಯವಸ್ಥೆ, ಹಂತ ಹಂತವಾಗಿ ನೀವು ಪ್ರಾರಂಭ ಮಾಡುವಂಥ ವ್ಯವಸ್ಥೆ ಆಗಬೇಕು. ಅಂದ್ರೆ ನಮಗೆ ಈ ವರ್ಷ ಕೊಟ್ಟಂತ ಆಸ್ ಪರ್ ಲಿಂಕ್ ಡಾಕ್ಯುಮೆಂಟ್ ಪ್ರಕಾರ ಏನು ಅನುದಾನ ಕೊಟ್ಟಾರ, ಅದಕ್ಕೆ ಯಾವುದೋ ಅದನ್ನ ಲ್ಯಾಪ್ಸ್ ಆಗದಂತೆ ನಾವೆಲ್ಲರೂ ಕೂಡಿಸಿಂದೆ ಅದನ್ನ ಎಚ್ಚರಿಕೆಯಿಂದ ಒಂದು ಕಾರ್ಯಕ್ರಮನ ಅನುಷ್ಠಾನ ಮಾಡಬೇಕು. ಎಲ್ಲ ಅಧಿಕಾರಿಗಳಲ್ಲಿ ನಾನು ಒಂದು ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡ್ತಾ ಇದ್ದೀನಿ.
ಅಧಿಕಾರಿಗಳು ಸಾರ್ವಜನಿಕರ ಜೊತೆ ಮಾತಾಡುವಾಗ ಅನುಚಿತ ವರ್ತನೆಗಳಾಗಬಾರ್ದು.
ಈ ಪಾಯಿಂಟ್ ಅನ್ನ ಅಳವಡಿಸಬೇಕು ಅಧಿಕಾರಿಗಳು, ನಾವು ಅಧಿಕಾರಿಗಳು ಅಳವಡಿಸಬೇಕು ಈ ಪಾಯಿಂಟ್ ಅನ್ನ.
ನೋಡಿ, ಅವರು ಜನರಲ್ ಆಗಿ ಹೇಳ್ತಾ ಇದ್ದಾರೆ, ಯಾರಾದ್ರೂ ಸ್ವಲ್ಪ ಏನಿದ್ರೆ ತಿದ್ಕೊಳ್ಳಿ ಅಷ್ಟೇ. ಇದು
ಯಾವುದೇ ಒಬ್ಬ ಸಾರ್ವಜನಿಕ ಕರೆ ಮಾಡ್ಬೇಕಾದ್ರೆ ಅವ ತನ್ನ ವೈಯಕ್ತಿಕವಾಗಿ ಕರೆ ಮಾಡೋದಿಲ್ಲ, ಸಾರ್ವಜನಿಕವಾಗಿ ಅವ್ನು ಕರೆ ಮಾಡಿರ್ತಾನೆ. ಏನ್ ಮಾಡ್ಕೋತಿ ಮಾಡ್ಕೋ, ಏನ್ ಮಾಡ್ಕೋತಿ ಅಂತ ಮಾತುಗಳು ಅಧಿಕಾರಿಗಳಿಂದ ಸಾರ್ವಜನಿಕರಿಗೆ ಬರಬಾರ್ದು.
ಹೌದು, ಕರೆಕ್ಟ್. ಈಗ ಅದು ಮಾತು ಬರಬಾರ್ದು. ನಮ್ಮಲ್ಲಿ ಎಷ್ಟು ಸಾಧ್ಯ ಆಗ್ತದ, ನಮ್ಮ ಯೋಜನೆಗಳವ, ನಮ್ಮ ಇಲಾಖೆ ಏನದ, ನಮ್ಮ ವ್ಯಾಪ್ತಿಯೊಳಗ ಆ ಜನರಿಗೆ ನಾವು ತಿಳಿದುಕೊಡುವಂತ ವ್ಯವಸ್ಥೆ ನಾವು ಮಾಡ್ಬೇಕಾಗ್ತೈತಿ. ಅವ್ರ ಏನು ಪ್ರಶ್ನೆ ಅದ ಮೊದಲು ನಾವು ತಿಳ್ಕೊಬೇಕು. ಆ ಪ್ರಶ್ನೆಗಳಿಗೆ ಬರ್ತಿತ್ತಂದ್ರ ಇದು ಸರಿಯಾಗಿ ಇದು ಈ ರೀತಿ ಬರ್ತದ್ರಿ, ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಕೊ. ಇಲ್ಲ ಅಂತಂದ್ರೆ ನಿಯಮಾನುಸಾರ ಇದು ಬರೋದಿಲ್ಲ ಅಂತ ಹೇಳಿಬಿಟ್ರೆ ಅವ್ರು ನಿಮ್ಗೆ ಪದೇ ಪದೇ ಕಾಲ್ ಮಾಡೋದ್ರ ಸಹಿತ ಕಡಿಮೆ ಆಗ್ತದೆ. ಹೌದಲ್ರಿ? ಅವ್ರು ಹೇಳೋದು ಬಹಳ ಪಾಯಿಂಟ್ ವ್ಯಾಲಿಡ್ ಅದ. ಇದು ಒಬ್ಬರಿಗೆಲ್ಲ, ಎಲ್ಲರಿಗೂ ಅನ್ವಯಿಸ್ತೈತಿ ಇದು. ಅದಕ್ಕೆ ಆ ರೀತಿ ನಮ್ಮೆಲ್ಲ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಆ ರೀತಿ ಕಾರ್ಯಪ್ರವೃತ್ತರಾಗಿ ನಿಮ್ಮ ನಿಮ್ಮ ಇಲಾಖೆಗೆ ವಹಿಸಿಕೊಟ್ಟಂತ ಕಾರ್ಯಕ್ರಮಗಳನ್ನ ಮತ್ತು ಕಾಮಗಾರಿಗಳನ್ನ ಅನುಷ್ಠಾನ ಮಾಡ್ಬೇಕಂತೇಳಿ ನಾನು ಒಂದು ನಿಮಗೆ ತಿಳುವಳಿಕೆಯನ್ನು ನೀಡ್ತಾ ಇದ್ದೀನಿ.